ನಮಸ್ಕಾರಗಳು ಸ್ನೇಹಿತರೆ, ಇಂದು ಹೊಸ ಜೋಡಿ ಕಾರ್ಯಕ್ರಮದಲ್ಲಿ ನಾವು ಪರಿಚಯಿಸುತ್ತಿರುವವರು ಶ್ರುತಿ ಎಂಬ ಹುಡುಗಿಯ ಪ್ರೊಫೈಲ್ ಆಗಿದೆ. ಫ್ರೆಂಡ್ಸ್, ಇವರು ಮೈಸೂರು ಮೂಲದ ಹುಡುಗಿ. ಅವಳ ವಯಸ್ಸು 25 ವರ್ಷ. ಬಿ.ಎಡ್ ಪದವಿಯನ್ನು ಪಡೆದಿರುವಂತಹ ಅವಳು ಪ್ರಸ್ತುತ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಿದ್ದಾಳೆ. ಮಕ್ಕಳಿಗೆ ಪಾಠ ಹೇಳುವುದರಲ್ಲಿ ಅವಳಿಗೆ ವಿಶೇಷ ಆಸಕ್ತಿ ಕೂಡ ಇದೆ. ಮೃದು ಮಾತು, ನಗುಮುಖ ಹಾಗೂ ಸರಳ ಜೀವನ ಶೈಲಿ ಅವಳ ವ್ಯಕ್ತಿತ್ವದ ಸೌಂದರ್ಯ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ಅವರೇ ಕೇಳಿಕೊಂಡಿದ್ದಾರೆ ನೋಡಿ. ಶ್ರುತಿಯವರು ಬಯಸುವಂತಹ ಗಂಡು ಸರಳ, ಒಳ್ಳೆಯ ಮನಸ್ಸಿನ, ಕುಟುಂಬಕ್ಕೆ ಗೌರವ ಕೊಡುವವರು ಆಗಿರಬೇಕಂತೆ. ಹಾಗೆ ಹೊಣೆಗಾರಿಕೆಯ ವ್ಯಕ್ತಿಯಾಗಿರಬೇಕು ಎಂದು ಬಯಸುತ್ತಿದ್ದಾರೆ. ದೊಡ್ಡ ಹುದ್ದೆ, ದೊಡ್ಡ ಆದಾಯ ಅವಳಿಗೆ ಮುಖ್ಯವಲ್ಲವಂತೆ. ಆದರೆ ತನ್ನ ಹೆಂಡತಿಯನ್ನು ಗೌರವಿಸುವ, ಬಾಳಿನಲ್ಲಿ ಸಮಾನವಾಗಿ ಸಾಥ್ ಕೊಡುವ ಗಂಡಸು ಇರಬೇಕು ಎಂದು ಅವಳು ಆಶಿಸುತ್ತಿದ್ದಾರೆ. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಮಾತ್ರ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಶ್ರುತಿ ತುಂಬ ಶಾಂತ, ಮೃದು ಸ್ವಭಾವದ ಹುಡುಗಿಯಾಗಿದ್ದಾರೆ. ಅಡುಗೆ ಮಾಡುವುದರಲ್ಲಿ ಹಾಗೂ ಹಾಡುವುದರಲ್ಲಿ ಆಸಕ್ತಿಯನ್ನು ಕೂಡ ಹೊಂದಿದ್ದಾರೆ. ತನ್ನ ಸ್ನೇಹಿತರೊಂದಿಗೆ, ಕುಟುಂಬದವರೊಂದಿಗೆ ಸದಾ ಬೆರೆತುಕೊಂಡು ಹೋಗುವ ಸ್ವಭಾವ ಅವಳದ್ದು. ಎಲ್ಲರಿಗೂ ಸಹಾಯ ಮಾಡುವ ಗುಣವನ್ನು ಅವಳು ಜೀವನದ ಅಡಿಗಲ್ಲಾಗಿ ಇಟ್ಟುಕೊಂಡಿದ್ದಾಳೆ. ಹಾಗೆ ಸ್ನೇಹಿತರೆ, ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಮಧ್ಯಮ ವರ್ಗದ ಕುಟುಂಬದಲ್ಲಿ ಬೆಳೆದಿದ್ದರಿಂದ ಹಲವಾರು ಬಾರಿ ಹಣಕಾಸಿನ ತೊಂದರೆಗಳನ್ನು ಎದುರಿಸಿದ್ದಾರೆ. ಆದರೆ ಅವುಗಳನ್ನು ಮೆಟ್ಟಿ ನಿಂತು ವಿದ್ಯಾಭ್ಯಾಸವನ್ನು ಮುಗಿಸಿ ಇಂದಿನ ಸ್ಥಾನಮಾನವನ್ನು ಗಳಿಸಿದ್ದಾಳೆ. ಕಷ್ಟ ಬಂದಾಗ ಬೆನ್ನಿಗೆ ನಿಂತು ಹೋರಾಡಬೇಕು ಎಂಬ ಧೈರ್ಯ ಅವಳಿಗೆ ಬೆಳೆದಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಮದುವೆಯ ಬಗ್ಗೆ ಅವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಅವಳ ಪ್ರಕಾರ ಮದುವೆ ಎಂದರೆ ಇಬ್ಬರು ಒಟ್ಟಾಗಿ ಕನಸು ಕಟ್ಟುವ ಪಯಣ, ಹಾಗೆ ಒಬ್ಬರ ನೋವನ್ನು ಹಂಚಿಕೊಳ್ಳುವ, ಒಬ್ಬರ ಸಂತೋಷವನ್ನು ಹಂಚಿಕೊಳ್ಳುವ ಸುಂದರ ಬಾಳ ಸಂಗಾತಿ ಸಿಗುವುದೇ ಮದುವೆಯ ಅರ್ಥ ಎಂದು ಅವರು ನಂಬುತ್ತಿದ್ದಾರೆ. ನಂಬಿಕೆ, ಪ್ರೀತಿ, ಗೌರವ ಇವು ಇದ್ದರೆ ಬದುಕು ಸಾರ್ಥಕ ಎಂದು ಶ್ರುತಿ ನಂಬುತ್ತಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಅಂತಿಮ ಆಹ್ವಾನ, ನಿಮಗೆ ಶ್ರುತಿಯವರ ಪ್ರೊಫೈಲ್ ಇಷ್ಟವಾದರೆ ಮತ್ತು ನಿಮ್ಮ ಬಾಳನ್ನು ಹಂಚಿಕೊಳ್ಳಲು ಒಳ್ಳೆಯ ಸಂಗಾತಿ ಬೇಕೆಂದು ನೀವು ಬಯಸುತ್ತಿದ್ದರೆ ದಯವಿಟ್ಟು ಸಂಪರ್ಕಿಸಿ ಎಂದು ಕೂಡ ಅವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಶ್ರುತಿಯವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.